ನಮ್ಮ ಮತ್ತೊಬ್ಬರ ಎಕ್ಸಾಂಪಲ್ ಕೊಡೋದಿಲ್ಲ, ನಂದೇ ಎಕ್ಸಾಂಪಲ್ ಕೊಡ್ಬೇಕು. ನನ್ನ ಮಗ ಬೆಂಗಳೂರಾಗ ಒಂದು ಸ್ಕೂಲ್ನಾಗ ಓದ್ತಿದ್ದ, ಸಿ ಬಿ ಎಸ್ ಸಿ ಸ್ಕೂಲ್ನಾಗ. ಅವ ಸ್ಟೇಟಿಗೆ ಕ್ಯಾಪ್ಟನ್ ಆಗಿದ್ದ, under sixteen cricket team captain ಆಗಿದ್ದ ಸ್ಟೇಟಿಗೆ. ಕ್ರಿಕೆಟ್ ಚಲೋ ಆಡ್ತಾನಂತ ಮ್ಯಾಚ್ ಆಡ್ಲಿಕ್ಕೆ ಹೋಗ್ಬೇಕು. ಒಂದು ಒಂದು ಹದ್ ಇಪ್ಪತ್ತು ದಿವಸ ಆಸ್ಟ್ರೇಲಿಯಾ ಕಳಿಸ್ಬಿಟ್ರು. ಮೂರು ತಿಂಗಳು ಸರಿಯಾಗಿ ಸಾಲಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಅವ್ನು. ಎಸ್ ಎಸ್ ಎಲ್ ಸಿ ಬರ್ತದಲ್ಲ ಪರೀಕ್ಷಾ, ಬಂದ ಕಷ್ಟಪಟ್ಟು ಓದ್ತಿದ್ದ. ಪ್ರಿಪರೇಟರಿ ಪರೀಕ್ಷಾ ಬರೇ ಬರ್ತಾವಲ್ಲ, ಕೂತಿದ್ದ. ಮಾರ್ಕ್ಸ್ ಕಾರ್ಡ್ ಕೊಟ್ಟಾರ, ಮಾರ್ಕ್ಸ್ ಯಾವು ಚಲೋ ಇಲ್ಲ, ನಲ್ವತ್ತು ನಲ್ವತ್ತೆರಡು ಮಾರ್ಕ್ಸ್ ಬಂದಾವ. ತನ್ ತಮ್ಮ ತಾಯಿಗೆ ತೋರ್ಸ್ದ, ನನ್ನ ಹೆಂಡತಿಗೆ ತೋರ್ಸಾನ. ಆಕೆ ಒಂದು ಏನು ಎಲ್ಲ ಮಾರ್ಕ್ಸ್ ನಲ್ವತ್ತು ನಲವತ್ತೆರಡು ಅಲ್ಲೋ, ನಿಮ್ಮ ಅಪ್ಪರೇ ಪ್ರಿನ್ಸಿಪಾಲು, ನೀ ಹಿಂಗಿದ್ಯಲ್ಲೋ ಅಂತ ಅಂದಿರ್ಬೇಕು. ನಾ ಸಾಯಂಕಾಲ ಮನೆಗೆ ಹೋದ್ಮೇಲೆ ಊಟ ಮಾಡಿ ಕೂತೀನಿ, ನನ್ನ ಕಣ್ಣಂಚು ಯಾರೋ ನಿಂತಂಗೆ ಕಾಣಿಸ್ತು. ನೋಡಿದೆ ನಿಂತಿದ್ದೀವ. ಯಾಕೋ ಅಂದೆ, ಧ್ವನಿ ನಡುಗ್ತಿತ್ತು. ಅಪ್ಪ ಪ್ರೋಗ್ರೆಸ್ ಕಾರ್ಡಿಗೆ ಸೈನ್ ಮಾಡ್ಬೇಕು ಅಂದ. ತೊಂಬ ಇಲ್ಲ ಅಂದೆ. ನೋಡಿದೆ, ಅದೇನು ಬ್ರಹ್ಮವಿದ್ಯೆ, ನೋಡಿದ್ರೆ ಗೊತ್ತಾಗ್ತ ಮಾರ್ಕ್ಸ್ ಕಮ್ಮಿ ಅಂತ. ತಲೆ ಎತ್ತಿ ನೋಡಿದೆ, ಇಲ್ಲೇ ನಿಂತಿತ್ತು ಕಣ್ಣೀರು. ಒಂಚೂರು ಬೈದ್ರೆ ಬಳ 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 ಕಣ್ಣ ನೀರು ಬರ್ತಿತ್ತು. ಪೆನ್ ಎಲ್ಲೋ ಅಂದೆ. ಸುಯಿ ಅಂತ ಹೋದ, ಪೆನ್ ತಂದು ಕೊಟ್ಟ. ನಾನೇನ್ ನೋಡ್ಲೇ ಇಲ್ಲ, ಸಹಿ ಮಾಡಿದೆ. ಬಿಡೋ, you are intelligent boy, cricket ಆಡಿದೆಲ್ಲ ಹಿಂಗಾಗಿದೆ, ಫೈನಲ್ ಎಕ್ಸಾಮ್ ಚಲೋ ಮಾಡ್ತೀವಿ ಹೋಗಿ ನೀನು ಒಂದ್ ಸೈನ್ ಮಾಡಿ ಕೊಟ್ಬಿಟ್ಟೆ. ಆ ಪ್ರೋಗ್ರೆಸ್ ಕಾರ್ಡ್ ತಗೊಂಡ್ ತನ್ನ ಕೋಲಿಗೆ ಹೋಗ್ಲಿಲ್ಲ, ಸೀದಾ ಓದಿ ಅಡಿಗೆ ಮನೆಗೆ ಹೋದ. ಅಮ್ಮ ಹೇಳ್ದ, ಅಮ್ಮ ಅಪ್ಪ ಬೈಲೇ ಇಲ್ಲ. ಅವನ ನಕ್ಕದ್ ನೋಡಿದಾಗ I can give a crore rupee on his smile. ಆಮೇಲೆ ಮುಂದೆ ಅವ ಇಂಗ್ಲೆಂಡ್ಗೆ ಹೋದ, ಎಂ ಎಸ್ ಮಾಡ್ಲಿಕ್ಕೆ ಹೋದ, ಅಲ್ಲಿ ಗೋಲ್ಡ್ ಮೆಡಲ್ ಬಂತು. ನಾನು ಒಂದ್ ಮೇಲ್ ಕಳಿಸಾನ, ಕಾಯ್ದಿಟ್ಕೊಂಡು ನಿನ್ನ ಅದನ್ನು. ಅವ್ನು ಬರೀತಾನೆ, ಅಪ್ಪ I don't know whether you realise, ನಾನು ಬೈಲಾರ್ದ ಪ್ರೋಗ್ರೆಸ್ ಕಾರ್ಡ್ ಸೈನ್ ಮಾಡಿದಲ್ಲ, ಅವತ್ತೇ ನನ್ನ ಜೀವನದ ದೊಡ್ಡ ತಿರುವು ಬಂತು, ಶಿಕ್ಷಣಕ್ಕೆ ತಿರುವು ಬಂತು. Then I realise, ಅವ್ನು ಬರೀತಾನೆ, I realise that my father would stand by me when I fail. This is most important. ನಾವು ಯಶಸ್ ಬಂದಾಗ ಎಲ್ಲರೂ ಏ ನನ್ನ ಮಗ ಹಂಗ್ ಮಾಡ್ದ, ರ್ಯಾಂಕ್ ಬಂದ ಅಂತೀವಿ. ಅಕಸ್ಮಾತ್ ಏನಾದ್ರೂ ಫೇಲ್ ಆದ್ರೆ ಹಾರಿ ಬೀಳ್ತೀವಿ. ನನ್ಗೆ ಗೊತ್ತಿತ್ತೇ ಫೇಲ್ ಆಗ್ತಿ ಅಂತ. ಗೊತ್ತಿದ್ರೆ ಸುಮ್ಮನೆ ಕೂತಿದ್ರು ಮೊದಲು. ಫೇಲ್ ಆದ್ಮೇಲೆ ಬೈಯೋರು ನಾವೆಲ್ಲರೂ. ಮೊದಲೇ ಮೊಳಕಾಲ್ ಊರಿಗೆ ಕೂತ ನಾವು ಫೇಲ್ ಆದಾಗ ನಾವು ಬೈಕೊಂಡು ಹೋದ್ರೆ ನೋವಾಗೋದಿಲ್ಲ. ಎಷ್ಟೋ ಹುಡುಗರು ಮೈನಸ್ ಇಂದ ಹಾಯ್ ಆಗೋದದು. ಅದ್ರ ಬದಲು ಅಂದ್ರೆ ಫೇಲ್ ಆಗ್ಬೇಕು ಅಂತಲ್ಲ, ಅಕಸ್ಮಾತ್ ಫೇಲ್ ಆದ್ರೆ ಹಾರಿ ಬೀಳೋದು ಬೇಡ. ನಿಮ್ಗೆ ಬೇಕಾದ ಕೊನೆಗೇನು ಮಾರ್ಕ್ಸ್ ಕಾರ್ಡೋ ಮಗನೋ, ಮಕ್ಕಳು ಬೇಕೋ ಮಾರ್ಕ್ಸ್ ಕಾರ್ಡ್ ಬೇಕು. ಆದ್ರಿಂದ ಮಕ್ಕಳು ಬೇಕು ನಮಗೆ. ತಪ್ಪಾದ್ರೆ ಸರಿ ಮಾಡೋಣ ಅಂತ ಅತಿದ್ಲಿಕ್ಕೆ ಹಾದೇವ.